ಆಂಟಿ ಪಾಪ ಗಾಡಿಡ್ ಪೋರ ಒಂದಿತ್ತ ಪಿರಾ ನಡ್ತೊಂಬರೊಂದುಲ್ಲೆರು.
ಬೆಳಕಾಗಿದೆ ಹರಿನಾಮದ. ಇತ್ತೆ ಜನರೇಟರ್ ಒಂಜಿ ತಿಗಡೆ ದೀತೆ ಜನರೇಟರ್ ಇತ್ತೆ ಆಫ್ ಆಂಡ ಕಾರ್ಯಕ್ರಮ.
ಗೈಸ್, ವಿಷಯದ ಗೊತ್ತುಂಡು, ಎನ್ನ ಆಂಟಿ ನಿಲ್ಲು ಮುಲ್ಪನೆ ಆರಡೆ ಬಂಡೆ ನಮ್ಮ ಗಾಡಿಡ್ ಪೋಯಿಂದ್. ಆಂಡ ಆಂಟಿ ಪಾಪ ಗಾಡಿಡ್ ಪೋರ ಒಂದಿತ್ತ ಪಿರಾ ನಡ್ತೊಂಬರೊಂದುಲ್ಲೆರು. ಏತು ಟಾರ್ಚರ್ ಕೊರೊಂದುಲ್ಲೆ ತುಲೆ. ಸ್ಟಿಲ್ ಆಂಟಿ ಎಂಕಲ್ ಜಾತ್ರೆ ಪೋಂದಿಲ್ಲ. ಆಂಟಿ ಎಂತ ಸಂಗೀತ ಬರ ಒಂದಿಜ್ಜ ಗೀತಕ್ಕ? Hi hi.
ಎಂಕ್ ಸೂಪರ್ ರಾತ್ರಿ ವರ್ಲಾಯ್ಕ ಉಂಡು.
ಲಾಯ್ಕ್ ಅಮ್ಮುಂಡು ಎಂಕ್ಲ ವಾಕಿಂಗ್ ನಡತೊಂದುಂಡು ಗಾಯ್ಸ್. ನಿಕ್ಲ
ಎಣ್ಮ ಗಂಟೆದ ವಾಕಿಂಗ್ ಇಟ್ಲೆದ.
ಎಂಗ್ಲು ಫುಲ್ ವಾಕಿಂಗ್ ಮಲ್ತೆ ಜಾತ್ರೆ ಹೋಪುನು. ಜಾತ್ರೆ ಬಂಡ ಜಾತ್ರೆ ಎಂಕಲ್ನ. ಸೊ ಗಾಯ್ಸ್, ಬೊಕ ದಿಕ್ಕಗವೆ ಜಾತ್ರೆ ನಿಕಲವಲೆ. ಯಾನಂತೂ ಜಾತ್ರೆದ ಏತ್ ವಿಡಿಯೋ ಮಲ್ದೆ ಬಂಡೆ ಅನ್ನ ಇಡೀ ಫೀಡ್ ಫುಲ್ ಇಪ್ಪಿನ ಜಾತ್ರೆದನ ವಿಡಿಯೋ. ನಿಕಲ್ಲ ಜಾತ್ರೆನ ಎಂಜಾಯ್ ಮಲ್ಪಲೆ. ಎಂಕ್ಲ ಹುರ್ಮಿ ದೊಡ್ಡದ ಜಾತ್ರೆ. ದುಂಬುದ ಕಾಲಡಿ ಇಂಚನೆ ನಡತೊಂದು ಜಾತ್ರೆ ಪೋಂದಿತ್ತ. ಬಾರಿ ಖುಷಿ ಆವೊಂದಿತ್ತು ತಿಂಗೊಲ್ದ ಬೊಲ್ಪು ಪೋನಗ. ಅವೇ ಮೆಮೊರಿ ಮತ್ ಬೊಕ್ಕ ರೀಕಾಲ್ ಮಲ್ಪುನ ಮಸ್ತ್ ಖುಷಿ ಆಪುಂಡು. ಎಂಕ್ಲು ಮಾತ ನಡತೊಂದು ಜಾತ್ರೆ ಪೋಂದುಲ್ಲ. ತಿಂಗೊಲ್ದ ಬೊಲ್ಪುಂಡೆ ನಮ್ಮ ಮೊಬೈಲ್ದ ಬ್ರೈಟ್ನೆಸ್ ಒಂದೇ ಜಾವೊಂದಿಜ್ಜಿ. I'm sorry.
ಭಾರತದ ಪೆನ ಪಾಪ ಜೋಕುಲೆಡ್ ತುಳುನಾಡುಲ ಒರುತಿ. ಆ ನಾಡುದ ಸಿರಿ ದೇವಿನ ಮೋನೆಗೆ, ಆ ನಾಡುದ ಸಿರಿ. ಪಡ್ಡಾಯಿದಕುಲು ಪುಗರು ನಿತ್ತಿನ ಎಟ್ಟೆ ಪೊರ್ಲುದಕುಲು, ಪಡ್ಡಾಯಿದಕುಲು ಪುಗರು ನಿತ್ತಿನ ಎಟ್ಟೆ ಪೊರ್ಲುದಕುಲು, ಎಟ್ಟೆ ಪೊರ್ಲುದಕುಲು, ಎಟ್ಟೆ ಪೊರ್ಲುದಕುಲು. ಭಾರತದ ಪೆನ ಪಾಪ ಜೋಕುಲೆಡ್ ತುಳುನಾಡುಲ ಒರುತಿ, ತುಳುನಾಡುಲ ಒರುತಿ, ತುಳುನಾಡುಲ ಒರುತಿ.
ಶ್ರೀ ಸತ್ಯನಾರಾಯಣ. ಈ ಧಾರ್ಮಿಕ ಪ್ರಜ್ಞೆ ನಮ್ಮ ಜೋಕುಲೆ ಕಲ್ಪಾಜ್ಯ ನನ್ನ ಜೋಕುಲು ದೇವರನ್ನ ಜೋಕುಲ ದೇವರಲ್ಲ ಜೋಕುಲ ಕೈ ಬಿಡ್ತೀವಿ. ಐಕಾದ್ರೆ ನಮ್ಮ ತುಳುನಾಡದ ಪ್ರತಿವರಿಯಾಗಲ ಗೊತ್ತಿಪ್ಪಡು ಭಾರತದಪ್ಪೆನ ದೇವಸ್ಥಾನಕ್ಕೆ ಪಾಪ ಅವಳು ಹೋದ ಕೈ ನಟ್ಟನಾಗ mummy Rajarajeshwari, mom Durga Parameshwari, daddy Malingeshwara,
mummy, ಅಯ್ಯೋ
uncle Gopalakrishna, grand father Koragajja ಪಣ್ಪು ಜತನ. ಐಕ್ ಇನಿ ಮಮ್ಮಿ ಲೈಜಿ ಇನಿ ಮಾಮ್ ಮಾಮ್ ಅಪ್ಪೆ ಮಾಮ್, ಅಪ್ಪೆನ ಮೆಗ್ದಿ ಮಿನಿಮಾಮ್, ಅಪ್ಪೆನ ಅಕ್ಕ ಮ್ಯಾಕ್ಸಿಮಮ್.
ಮಾಮ್ ಮಿನಿಮಮ್
ಡ್ಯಾಡಿ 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 ಬಣಂತ ಇತ್ತ ಡ್ಯಾಡ್ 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 ಬಣ್ತ ನನವಂತ ಸಮಾಡು ಡೆಡ್ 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 ಬಣ್ಪ ಅಮ್ಮೇರ್ ಸೈತೆ ಡ್ಯಾಡಿ. ಮೇಡಮ್ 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 ಬಣ ತಿರ್ಗೊಂತ ಜೋಕ್ಲಿತ್ತೆ ಮ್ಯಾಮ್ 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 ಅನ್ಪ ನನವಂತ ಸಮಾಡು ಮ್ಯಾಮ್ ಬೇ ಏಡನ್ ಲೆಪ್ಪುನ್ನ ಟೀಚರ್ ಲೆಪ್ಪುನ್ನ ಒಂಜಿಲ ಗೊತ್ತಾಪ ಇಂದು ನಮ್ಮ ಭ್ರಮೆ.
ಅಂದ್
ಐಕೋಸ್ಕರ ಪನ್ಪುಂಡಿ ನನತ ಕಾಲಡು ಮಾರ್ಕ್ ಅಂತ ಕಮ್ಮಿ ಆಂಡಲದಂದರೆ ಜೀವಾಲೆ ರಿಮಾರ್ಕ್ ಬರನ್ ಲೆಕ್ಕ ನಿನ್ನ ಜೀವನದ ಓಣೊಂದು ನಮ್ಮ ಜೋಕ್ಲೆಗು ಸುರೂಟು ಬನ್ನೋಡು ಬಂದಿಲ್ಲ. ರಿಮಾರ್ಕ್ ಬರನ್ ಲೆಕ್ಕ ನಿನ್ನ ಜೀವನದ ಓಣು.
ಸೂಪರ್. ಮಾರ್ಕ್ ಕಮ್ಮಿ ಆಂಡಲ ಮಲ್ಲೆಚ್ಚಿರಿ ಮಾರ್ಕ್ ಬರ್ರೆ ಅಲ್ಲಿ.
ಐಕಿನಿ ಸತ್ಯನಾರಾಯಣ ಪೂಜೆ ಅಂಡ ಇಲ್ಲ ಸತ್ಯನಾರಾಯಣ ಪೂಜೆ ಅಣ್ಣ ಕೆಲವಿಲ್ಲದ ಪುಣ್ಣು ಜೋಕ್ಲು ಇಲ್ಲೇರು ಬಲ್ಪುಗೆ ಲಕ್ಕದು ಅಲಂಕಾರ ಪ್ರಿಯೋ ವಿಷ್ಣು ತುಳಸಿನ ಪುರದ ಎತ್ತದು ಐಕೆ ಗುಲಾಬಿ ನಡುಟು ದೀದು ಸತ್ಯನಾರಾಯಣ ದೇವರನ್ನ ಫೋಟೋ ಕೊಂಜಿ ಕರೆಕ್ಟ್ ಫೋಟೋ ಒಂಜಿ ಮಾಲೆ ಮಾಡ್ದು ದೇವರಿಗೆ ಆತೆ ಬೋಡ. ಕೆಲವಿಲ್ಲದಕ್ಲ ದಿನಡದ ಜಾಸ್ತಿ ಅರ್ಧ ಇಂಚಿ ಜಾಸ್ತಿ ತೊಡೆ ಪುನಿ ಬಲ್ಪುಗಳಾಗ್ತದೆ ಸುರು ಸ್ಟೇಟಸ್ ಬಾಟ್ರೆ. ಪೂಜೆ ಯಾವತ್ತು ನಮ್ಮ ಪುಚ್ಚೆ, ಅರ್ಚಕರೊಂದಿಗೆ ಒಂದು ಕ್ಷಣ, ಕಪಟ ಪಕ್ಷದ ಬೀಜದ ಬಂಡು ಸ್ಟೇಟಸ್ ಪಾಠ ಶುರು ಮಾಡ್ತದೆ. ಆರತಿಗೆ ಬತ್ತಿ ಪಾಡೋಡಾತಿ ಸ್ಟೇಟಸ್ ಜೋರು ಪಾಡು. ಆ ಪಾಪ ಅಪ್ಪ ಅಮ್ಮ ಜೋಕ್ಲೆಗೆ ದೇವಡಂದು ಪೂಜೆದಾಗ ಐತಲ್ಲ ಗುಳ್ಳೊಂದು ಆನೆ ಅಟಿಲ್ದ ಜವಾಬ್ದಾರಿ ಬೇತೆ ಹಾಕ್ಲಿಗೆ.
ಹ್ಮ್
ಅರ್ಚಕರು ಬಂಡಿರು ನೂತ ಎನ್ಮ ಉದಾರ ಬಣ್ಪೆ ದೇವರ್ನ ವಿಷ್ಣುನ ಸ್ವಾಹ ಬಣ್ಣಗ ಹೂ ಇಂಚದ ಕೊಡು ನಿಕ್ಲು ಪತ್ತು ಸ್ವಾಹ ತೆಗಿ ಪತ್ತೊಂಜಿನ ಸ್ವಾಗ ಅನ್ನಾಗ ಒರ್ತಿ ಬತ್ತಿಗೆ ಇಂಡೇರು ನೀರುಳ್ಳಿ ಒಳ್ಳು ಪೂಜೆ ಕುಳ್ಳುನ ಕೊಂಜೋ ಬಂಡೇರು ಕರಡಿಗಿಡುಂಡು ಸ್ವಾಹ.
ಹ್ಮ್ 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 ಕರೆಕ್ಟ್.
ತೀರವಂತೆ ಬರ್ತಡು ಬೊಕ್ಕೊರ್ತಿ ಬತ್ತಿಗೆ ಇಂಡೇರು ದಾಸಿಮಿ ಒಳ್ಳು ತೀರ್ಥ ತೊಟ್ಟೆಡುಂಡು ಸ್ವಾಹ ಅಂಡೆ.
ಆ.
ಮಗಲ್ ಬತ್ತಿಗೆ ಎಂಡಲು ಬೊಳ್ಳುಳ್ಳಿ ತೋಜ್ಜಿ ಬೊಳ್ಳುಳ್ಳಿ ಅವಳು ಮಿತ್ತ ಡಬ್ಬಿಡುಂಡು ಐನಂತೆ ಗುದ್ದದ ಪಾಡ ಸ್ವಾಹ ಇಜಿನ ಕಣ್ಣು ಪುಡವು ಸ್ವಾಹ. ಇತ್ತ ಸತ್ಯನಾರಾಯಣ ದೇವರಿಗೆ ಡೌಟ್ ಬರ್ತದೆ ಯಾಂದಾಯ್ತು ಅನ್ಕೊಂಡು ಐಕ ಬಣ್ಪಣೆ ನಮ್ಮ ಇಲ್ಲಲಂಜಿ ಪೂಜೆ ಆನಂದ ಪದಿನಾಜು ವರ್ಷ ಮುಟ್ಟ ಸ್ಟ್ರಿಕ್ಟ್ ಆದ ಬನಡು. ಈ ನಿಕ್ಕೆ ವೇದಿಕೆ ತೆಗೆದನೆ ನಮ್ಮ ಸಂಸ್ಕೃತಿದ ನಿದರ್ಶನ ಗತ್ತಂದೆ ನಿನ್ನ ಶರೀರನ ಪ್ರದರ್ಶನ ಮಲ್ಪೆರತ್ತು ಒಟ್ರಾಸಿ ಡ್ಯಾನ್ಸ್ ಮಲ್ತಂದಂಟ ಸ್ಟೇಜ್ ಹಿಡಿದು ಹೋಯ್ತು ಪಾಡುವೆ ಕರೆಕ್ಟ್ ಕಲ್ತದ ಎಡ್ಡೆ ಕಾರ್ಯಕ್ರಮ ಮಲ್ಪ ಅಂದಂಡ ಮಾತ್ರ ಮಲ್ಪೊಂದು ನಮ್ಮ ಜೋಕ್ಲೇನು ಸ್ಟ್ರಿಕ್ಟ್ ಆದ ಮಲ್ತದ ಕಡಪುಡುಂದಂಡ ಆ ಜೋಕ್ಲೆಗೆ ಕಲೆ ಇಂಚಿನ ಅಂದು ಗೊತ್ತಾಪುಡು ಬಂತು. ಕೇವಲ ನಲಿಪುಣ ಬಾಲದ ಪ್ರಶ್ನೆ ಅತ್ತವರು ಎದುರುಡುಗಳನ್ನ ಕುಟುಂಬದ ಕಲೆ ಬೆಲೆ ಕಟ್ಟಬೇರೆ, ಆ ಧರ್ಮದ ಕಲೆ ಬೆಲೆ ಕಟ್ಟಬೇರೆ. ಅಂಚಾದ ನಮ್ಮ ಜೋಕ್ಲೇನೆ ನಲಿಪಾನಾಗ ನಮ್ಮ ಜಾಗ್ರತೆ ಮಲ್ತು ನೋಡು. ನಮ್ಮ ಸಂಸ್ಕೃತಿಗೆ ತೊಂದರೆ ಇರಬಲ್ಲಿ, ನಮ್ಮ ಧರ್ಮಕ್ಕೂ ತೊಂದರೆ ಇರಬಲ್ಲಿ, ಕುಟುಂಬದ ಮರ್ಯಾದೆ ಇರಬಲ್ಲಿ. ಐಕೆ ಎಡ್ಡೆ ಕಲೆ ಕಲ್ಪಾವಡು. ಐಕೆ ನಮ್ಮ ದಕ್ಷಿಣ ಕನ್ನಡದ ಕಲೆ ಬಂಡ ಇಂಚಿನ ವಿಘ್ನಧ್ವಾಂತ ನಿವಾರಣೈಕ ತರಣಿ ವಿಘ್ನಾಟವಿ ಹವ್ಯವಾ ವಿಘ್ನವ್ಯಾಲಕುಲ ಪ್ರಮತ್ಥ ಗರುಡೋ ವಿಘ್ನೇವ ಪಂಚಾನನ ವಿಘ್ನೋ ತುಂಗಗಿರಿ ಪ್ರಭೇದನ ಭವಿ ವಿಘ್ನಾಪ್ತಿ ಕುಂಭೋದ್ಭವ ವಿಘ್ನೌಘ ಪ್ರಕುಲ ಪ್ರಚಂಡ ಪವನೋ ವಿಘ್ನೇಶ್ವರ ಪಾಹಿ ಮಾಂ.
ದೇವರ ದೇವ ಕೃಪಾಕರನ ಪಾವನ ಚರಿತ ಪುಣ್ಯೋದಯನ. ಆ ಆ ಆ ಆ ಆ. ದುಂಬಪುರ ಶಾಲೆಗೆ ಸೇರ್ಸನಕ ದಾಯ್ತೈತೆ ಬೇ ಏಪ ಪುಟ್ಟನಿಗೆ ಎನ್ನಾಗ ಊರ್ದ ಜಾತ್ರೆ ದಾನಿ ಪುಟ್ಟನಿ, ಕೊಡಿತಾನಿ ಪುಟ್ಟನಿ, ದೇರದಾನಿ ಪುಟ್ಟನಿ, ಬಜ್ಜೆ ದೆತ್ತನಾನಿ ಪುಟ್ಟನಿ. ಡೇಟ್ ಆಫ್ ಬರ್ತ್ ಐತೆ ಮಾಸ ಬರೇನ ಡೇಟ್ ಆಫ್ ಬರ್ತ್. ಇತ್ತೆ ಶಾಲೆಗೆ ಸೇರ್ಸವಡಂಡ ಆಧಾರ್ ಕಾರ್ಡ್ ಅವಡು, ಬೊಕ ಜನನ ಪ್ರಮಾಣ ಪತ್ರ ಅವಡು, ಬೊಕ ಆಧಾರ್ ಲಿಂಕ್ ಅವಡು.
ಆಧಾರ್ ಆಧಾರ್ ಲಿಂಕ್ ಮಾತ
ಅಂದಪ್ಪ ಅವು ಬಂಗ.
ಮಾತ ಕೊಡಿಗ್ಲ ಆಧಾರ್ ಲಿಂಕ್ ಅವಡು.
ಕಡೆ ಆಧಾರ್ ಲಿಂಕ್ ಆಗೋದು.
ಆಧಾರ್ ತೋಜ್ಪ ಒಂದ್ ಎಪ್ಪಣ ಒಂಜೇ ಒಂಜಿ ಜಾಗೆ ಬಂಡವು ಸಾರ್ವಜನಿಕ ಶೌಚಾಲಯ ಅವಳು ಆಧಾರ್ ತೋರಿಸ್ತಾರೆ.
ಇಜ್ಜಿ ಅವಲ ಕಾಸು ಕಟ್ನ ಏನ್.
ಆ ಉಳ್ಳ ಇತ್ತಲ್ಲ ದೇವರಿಗೆ. ಇಲ್ಲಿ ಆಧಾರ್ ತೋರಿಸಿ ಹೋಗಿ ಅಲ್ಲಿ ಹೋಗಿ ಕೂತ್ಕೊಳ್ಳಿ. ಫಸ್ಟಿಗೆ ಬರುದು ಓ ಟಿ ಪಿ, ಮತ್ತೆ ಬರುದು ನಿಮ್ಮ ಪಿ ಬಂಡೇರ್ನ ಈ ಓ ಟಿ ಪಿ ಬಂಡ ಸೈಪುನವಿ.
ಅಯ್ಯೋ ದೇವ.
ಇತ್ತೆ ಓ ಟಿ ಪಿ ಅಂದ್ರೆ ವಹಿವಾಟೆ ಇದೆ.
ಓ ಟಿ ಪಿ ಬರ್ತದೆ ಸರ್ವರ್.
ಬೆಸ್ಟ್
ಹಾ, ಸರ್ವರ್ ಪ್ರಾಬ್ಲಮ್ ಅದು ಓ ಟಿ ಪಿ ಬರ್ತದೆ.
ಅಂದ್
ಸರ್ವರ್ ಎಲ್ಲ ರಡ್ನ ಮಣದ ಸರ್ವರ್.
ಹೋಗು.
ಎಂಗ್ಲಿಗೆ ಬರ್ಪಣ ಕಾಸಿಗೆ ಮಾತ್ರ ಸರ್ವರ್ ಪ್ರಾಬ್ಲಮ್.
ಆ
ನಮ್ಮಡ್ದು ಕಟ್ಟಾಪಣ ಕಾಸಿಗೆ ಸರ್ವರ್ ಪ್ರಾಬ್ಲಮ್.
ಸತ್ಯ ವಂಡರ್ ಗೋಪಾಲಣ್ಣ ವಿಠ್ಠಲಣ್ಣ ಸತ್ಯ ಅಂದಂದು.
ಕಟ್ಟಾಪಣ ಕರೆಕ್ಟ್ ಪದ್ರಾಡು ಗಂಟೆ ರಾತ್ರಿಗೆಲ್ಲ ಕಟ್ಟಾಪ. ಐಡ್ದು ಬೊಕ್ಕ ಬರ್ತ್ಡೇ
ಹಾ, ಬರ್ತ್ಡೇ
ಬರ್ತ್ಡೇ
Birthday.
Birthday ಈ ಜೋಕುಲ Birthday
Oh yes, birthday. Birthday.
Birthday D
Birthday. Yes, it is.
D ಅವು ಲಿಂಬು ಲಿಂಬು ಜ್ಯೂಸ್ ಆಯ್ತು ಎರಡು ಆಪುಂಡು.
ಆಯ್ತು ಬರ್ಡೇ.
ಅಜ್ಜಿ ಅಲ್ಲ ಅಲ್ಲ ಪನ್ಪೆರ್ ಕೋಡೆ ಇರ್ನ ಪುಳ್ಳಿ ದಾಯಿ ರಜೆ ಮಲ್ತನೆ ಕೆಟ್ಟ ಪನ್ಪೆರ್. ಕೋಡೆ ಇರ್ನ ಪುಳ್ಳಿನ ಬಡ್ಡಿ
ಬರ್ಡೇ.
ಬಡ್ಡಿ
ಬಡ್ಡಿ.
ಬಟ್ಟೆ ಅತ್ತು ಬರ್ಡೇ ಐತ ಪೂರ ಎಲ್ಲಿ ಅತ್ತ ದುಂಬ ಹೋದಕ್ಕೆ ಏನ್ಲೆ ಬುಧರ ಇಂಚ ಗೆಂಡ ಮಾಲಿಂಗೇಶ್ವರ, ಸುಭದ್ರಲಕ್ಷ್ಮಿ, ರಾಜರಾಜೇಶ್ವರಿ, ತಿರುಮಲೇಶ್ವರ ಇಂಚ ಪೂರ ಪನ್ಪೆರ್.
ಓಕೆ, ಬಡ್ಡಿ ಬುಡ್ಡಿ. ಹಾ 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 ಅಂದ್
ಇತ್ತೆ ಟೈಮ್ ಚುಯಿಂಕ್ ಪುಯಿಂಕ್ ಪನ್ಪೆರ್.
ಆ ರಡ್ಡೆ
ಅವು ಚೀನಾದಕಲ್ನ.
ರಡ್ಡೆ ಅಕ್ಷರ, ಅಪ್ಪನ ಬುಧರ್ದ ಒಂಜಿ ಅಕ್ಷರ, ಅಮ್ಮನ ಬುಧರ್ದ ಒಂಜಿ ಅಕ್ಷರ.
ಪಟ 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 ದೇವರಿಗೆ
ಸೂಪರ್.
ಪಟ ಪಟ ದಿಯರ ಆಪುಜಿ.
ಆಪು
ಸುರೇಶ ಸುಮಲತನ್ ಮದ್ಮೆ ಅಂಡ
ಆಪುಂಡು ಸುರೇಶ
ಸೂಸು ಒಂದು ಹೇಳ.
ಸು ಸು ಹಾ ಸು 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 ಬಣ್ಣಗಾರ್ಲ ಕೊಂದು ಅರೆ ಸು ಸು ಬರ್ತದೆ.
ಸುಮಲತಾ ಹಾ ಅವೊಂಜಿ ಆಪುಜಿ.
ಅವು ಒಂಜಿನ ಪೂರ್ಣಿಮಾ ಕಿಶೋರ್ನ ಮದ್ಮೆ ಅಂಡ್ಲ ಆಪುಜಿ.
ಅವ ಆಪುಜಿ.
ಅಯ್ಯೋ ಪೂಕಿ.
ಸುರುತಾಕ್ಷರ ಸುರುತಾಕ್ಷರ
ಕಿಶೋರ್
ಪೂರ್ಣಿಮಾ ಕಿಶ್.
ಪೂರ್ಣಿಮಾ ಪುದರ್ದ ಸುರುತಾಕ್ಷರಲ ಕಿಶೋರ್ ಪುದರ್ದ ಸುರುತಾಕ್ಷರಲ ದೆತ್ತದು ಬಾಲೆಗ ಪುದರ್ದಿಂದ ಆ ಬಾಲೆಗ
ಆಪುಜಿ ಎಂಚನೆ
ಅವು ತುಳುಟು ಆಪುಜಿ ಪೂಕಿಂದ್, ಬಟ್ ಅವಲ ಎಡ್ಡೆ ವರ್ಡಿಗೆತ.
ಎಂಚಲೆ ಪುಣಿ ಆ ಬಾಳೆ ಆಣ ಪೊಣ್ಣ ಒಂಡೆ ಅವು ಲೆಪ್ಪೆರ ಇತ್ತು ನಾವು, ಅವು ಕುಡಿಯರ ಇತ್ತು ನಾವು. ಐಟ್ ಆಣು ಕೊಂಡೊಂದುಂಡ ಡರ್ರ ಬೊಂಡ ಆಣು ಕೊಂಡು ಕುಯ್ಯ ಬೊಂಡ ಪೊಣ್ಣು ಕೊಂಡು.
ಶಿಕ್
ಬರ್ತ್ಡೇ ಎಲ್ಲಿ ಅಪ್ಪನಾಗ ನಮ್ಮ ಜೋಕ್ಲೆಗೆ ನಮ್ಮ ಮಲ್ತದ ಅಭ್ಯಾಸ ಆಲ್ಪುಂಡು.
ಅಂದು
ಇನ್ನು ಕೆಲವಿಲ್ಲದ ಬರ್ತ್ಡೇ ಓಡೆಗೆ ಎತ್ತದನ್ನು ಬಂಡ ಅಭ್ಯಾಸ ಮಲ್ತು ಮಲ್ತು ಮಲ್ತದು ಲಾಸ್ಟ್ಗೆ ಅಪ್ಪೆ ಮಾಡ ಲಡಾಯಿ ಮಲ್ತದ ಬರ್ತ್ಡೇ ಮಲ್ಪ ಅಂಚಿನ ಪರಿಸ್ಥಿತಿ ಬಂದ ಕಣ ನೀರು ಬಾಡ್ದು.
ಆ ಆ ಅಯ್ಯೋ.
ಎನ್ನ ಫ್ರೆಂಡ್ಗೆ ಹತ್ತು ಸಾವಿರದ ಡ್ರೆಸ್ ಕೊಡ್ತೀರಿ, ಎನ್ನ ಫ್ರೆಂಡ್ಗೆ ಪಾರ್ಟಿ ಮಲ್ಪರೆ ಹತ್ತು ಸಾವಿರ ಕೊಡ್ತೀರಿ, ಎನ್ನ ಫ್ರೆಂಡ್ಗೆ ಹೊಸತ್ತು ಮೊಬೈಲ್ ಎತ್ತು ಕೊಡ್ತೀರಿ.
ಹ್ಮ್ ಹ್ಮ್ ಹ್ಮ್
ನಿಖಿಲ್ ಆಯ್ತ ಕೊರ್ಪರ ಅಪ್ಪೆ ಅಮ್ಮೆ ಗಿಫ್ಟ್ ಅಂತ ಕೇಳನೆಕ್ ದುಂಬು ಜವಾಬ್ದಾರಿ ಇತ್ತಿನ ಜೋಕ್ಲೆ ಗೊತ್ತಾಗ್ಬಿಡೈನೆ.
ಆ
ತಿಂಗಳಿಗೂ ಅಪ್ಪೆ ಮನ ಸಂಪಾದನೆ ಎತ್ತು, ಸಾಲ ಎತ್ತುಂಡು, ಮೂಲ ಎತ್ತುಂಡು.
ಎಸ್.
ಜವಾಬ್ದಾರಿ ಇತ್ತಿನ ಜೋಕ್ಲು ಬರೋಡಾಯ್ನೆ ಅಪ್ಪ.
ಯಾನ್ ಬತ್ತೀನಿ ಇನಿ ಬೊಲ್ಪುಗು, ಇನಿ ಬೊಲ್ಪು ಬತ್ತೀನಿ. ಒಂಜಿ ರಜೆ ಎತ್ತಿನ ಹೋಲಿಗೆ ಓಕೆ ಅಲ್ಲೇ ಹರಿವಣ ಒಂದು ತೀನ ರಂಗಪೂಜೆ, ರಂಗಪೂಜೆದ ಪ್ರಸಾದ. ಏ ಚೋಟಿ ಹಾಲು ಮುರಣಿಲಾ ಬೂರಿಯೋಲು ಇದು ದಾಲ ಮಣಿಪರಲ್ಲಿ ಮಣಿಪರಲ್ಲಿ
ಮೊಬೈಲ್.
ಪಾರ್ಸಲ್ ಅದೇ. ಜಾತ್ರೆ ಬತ್ತಿನಕಲ್ ಫ್ಯಾನ್ಸಿ ಬತ್ತ ಚಿಂಡ ಒಂಜಿ ಮಲ್ಲ ವ್ಯರ್ಥ. ಮುಲ್ಪ ಇಪ್ಪುನ ಕಿನ್ನಿ ಕಿನ್ನಿ ವಸ್ತುಲು ಮಾತೆರೆಗ್ಲ ಮಸ್ತ್ ಇಷ್ಟ ಆಪುಂಡು. ಈ ಕಿನ್ಯ ಕಿನ್ಯ ಗಾಡಿ ಅವೆಕ್ ಒಂಜಿ ಆಸೆ ಪಾಡೊಂದಿತ್ತಿನ ಈ ಒಂಜಿ ಬಾಲ್.
ಆಂಟಿ, ಜಾತ್ರೆ ಎಂಚೆತ್ತಂಡು? ಜಾತ್ರೆ ಎಂಚೆತ್ತಂಡು?
ಜಾತ್ರೆ ಸೂಪರ್ ಅಪ್ಪ, ಮಸ್ತ್ ಜನ.
ಸೂಪರ್. ಈರ್ದಾದೆ ತೊಂಡರು ವಿಠ್ಠಲ್ ನಾಯಕ್ ಬನ್ನಿ ಒಂಜೊಂಜಿ ಪಾತೆರ ಮುತ್ತುಲಕ್ಕೆತ್ತಂಡ ನಿಜವಾದ.
ಯಾವ್ದಾಲ. ನಿಜವಾದ ಅರ್ಥ ಅರ್ಥಪೂರ್ಣವಾಗಿತ್ತು.
ಅಂದ ನಮಕ್ ಅರ್ಥ ಅದಾದ ನಮಕ್ ತುಂಬೆ ಗೊತ್ತುಂಡೆ. ಅರ್ಥ ಆಪುನಕ್ಲೆ ಮೂಲಿಜ್ಜರೆ, ಅಕ್ಲು ಮೊಬೈಲ್ ಇತ್ತಾರೆ.
ಅಕ್ಕ ಮೊಬೈಲ್ ಇತ್ತು.
ಅಂದ ಆಂಡಲ ನಮ್ಮ ಹೆಂಗ್ ನಾನು ಇಂದಿನ ಅಪ್ಲೋಡ್ ಮಲ್ಪೆ ಅತ್ತೆ, ನಿಕ್ಲು ತೂಪರತೆ ತೂದು ನಿಕ್ಲ ಅಭಿಪ್ರಾಯ ಪನಡತೆ ಅಕ್ಲೆ. ಹಾಂ ಸರಿ, ಬಾಯ್ ಗಾಯ್ಸ್.
ಬಾರಿ ಸೂಪರ್.
ಬಾರಿ ಸೂಪರ್.
ಸೂಪರ್.